ಮುಖಂಡರಾದ ದೀಪಕ್ ಚಿಂಚೋರೆ ಹಾಗೂ ರಾಬರ್ಟ್ ದದ್ದಾಪುರಿ ನೇತೃತ್ವದಲ್ಲಿ ಒಂದು ನೂರ ಐವತ್ತಾರನೇ ಗಾಂಧಿ ಜಯಂತಿ ಆಚರಿಸಿದ ಧಾರವಾಡ ಕಾಂಗ್ರೆಸ್ ಕಾರ್ಯಕರ್ತರು. ಮುಂಬರುವ ಪಶ್ಚಿಮ ಪದವೀಧರ ಕ್ಷೇತ್ರ ಯಾವುದೇ ಪರಿಸ್ಥಿತಿಯಲ್ಲಿಯೂ ಕಾಂಗ್ರೆಸ್ ಪಾಲಾಗಬೇಕು, ಗೆಲ್ಲಲೇಬೇಕೆಂದು ದೀಪಕ್ ಚಿಂಚೋರೆ ಕರೆ. ನಮಸ್ಕಾರ ವೀಕ್ಷಕರೇ, All India Social Media Union ಪ್ರಸ್ತುತಿ Udaya Newsಗೆ ನಿಮಗೆಲ್ಲ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ಕಾಂಗ್ರೆಸ್ಸಿಗರು ಯಾವಾಗಲೂ ಅಹಿಂಸಾವಾದಿಗಳು. ಬಾಪೂಜಿಯವರು ಅಹಿಂಸಾ ಶಾಸ್ತ್ರದಿಂದಲೇ ಇಡೀ ಜಗತ್ತನ್ನು ಗೆದ್ದವರು. ಅಹಿಂಸಾ ಮತ್ತು ಪ್ರೀತಿಯಿಂದ ಜಗತ್ತನ್ನೇ ಗೆಲ್ಲಬಹುದೆಂದು ತೋರಿಸಿಕೊಟ್ಟವರು ಮಹಾತ್ಮ ಗಾಂಧೀಜಿಯವರು. ಕಾಂಗ್ರೆಸ್ ಪಕ್ಷ ಸದಾ ಅಹಿಂಸಾ ಮಾರ್ಗದಲ್ಲಿ ಹಾಗೂ ರಾಷ್ಟ್ರಪಿತ ಬಾಪೂಜಿಯವರ ತತ್ವದಡಿಯಲ್ಲಿ ರಾಜ್ಯಭಾರ ಮಾಡುತ್ತಾ ಭಾರತವನ್ನು ಜಾತ್ಯತೀತ ರಾಷ್ಟ್ರವನ್ನಾಗಿ ಮಾಡಲು ಶ್ರಮಿಸುತ್ತಾ ಬಂದಿದೆ ಎಂದು ಧಾರವಾಡ ಎಪ್ಪತ್ನಾಲ್ಕು ಮತಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಮತ್ತು ಹಿರಿಯ ರಾಜಕಾರಣಿ ದೀಪಕ್ ಚಿಂಚೋರೆ ಅವರು ಹೇಳಿದರು. ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳು, ಕರ್ನಾಟಕ ವಿಶ್ವವಿದ್ಯಾಲಯ ಸಿಂಡಿಕೇಟ್ ಸದಸ್ಯರು ಮತ್ತು ರಾಜ್ಯ ಗ್ರಂಥಾಲಯ ಪ್ರಾಧಿಕಾರಿ ಸದಸ್ಯರೂ ಆಗಿರುವ ರಾಬರ್ಟ್ ದದ್ದಾಪುರಿ ಮಾತನಾಡಿ, ಬೆಳಗಾವಿ ಅಧಿವೇಶನಕ್ಕೆ ನೂರರ ಸಂಭ್ರಮದಲ್ಲಿ ರಾಜ್ಯಾದ್ಯಂತ ಕಾಂಗ್ರೆಸ್ ಕಾರ್ಯಕರ್ತರು, ಅಭಿಮಾನಿಗಳು ಗಾಂಧಿ ಜಯಂತಿ ಸಂಭ್ರಮಾಚರಣೆಯಿಂದ ಆಚರಿಸುತ್ತಿದ್ದಾರೆ. ಮನೆ ಮನೆಗೂ ಗಾಂಧಿ ತತ್ವಗಳ ಪ್ರಚಾರ ಹಮ್ಮಿಕೊಳ್ಳುತ್ತೇವೆ. ಗಾಂಧೀಜಿಯವರ ತತ್ವಗಳನ್ನು ಪ್ರತಿಯೊಬ್ಬ ಕಾಂಗ್ರೆಸ್ ಕಾರ್ಯಕರ್ತ ಅಳವಡಿಸಿಕೊಳ್ಳಬೇಕೆಂದು ರಾಬರ್ಟ್ ಹೇಳಿದರು. ನಗರದ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿರುವ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಹಾಗೂ ಮಾಜಿ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಜಯಂತಿ ಕಾರಣ ಮಹಾತ್ಮ ಗಾಂಧೀಜಿ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಅವರು ಮಾತನಾಡಿದರು. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಒಂದು ನೂರ ಐವತ್ತನೇ ಜಯಂತಿಯ ಕಾರ್ಯಕ್ರಮವನ್ನು ಪುತ್ಥಳಿಗೆ ಪುಷ್ಪನಮನ ಮಾಡುವ ಮೂಲಕ ಮಾಜಿ ಸಂಸದರು ಹಾಗೂ ಮುತ್ಸದ್ದಿ ರಾಜಕಾರಣಿಯು ಮತ್ತು ಕನ್ನಡದ ಪ್ರೀತಿಯ ಪ್ರೊಫೆಸರ್ ಎಂದೇ ಮನೆ ಮಾತಾಗಿರುವ I G ಸನದಿಯವರು ಉದ್ಘಾಟಿಸಿದರು. ಕಾಂಗ್ರೆಸ್ನ ಯುವ ನಾಯಕರಾದ ಆನಂದ್ ಜಾಧವ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಹುಬ್ಬಳ್ಳಿ ಧಾರವಾಡ ನಗರಾಭಿವೃದ್ಧಿ ಪ್ರಾಧಿಕಾರದ ಸದಸ್ಯರಾದ ಮಂಜುನಾಥ್ ಭೋವಿ ವಂದಿಸಿದರು. ರಾಜ್ಯ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಬಸವರಾಜ್ ಗುರಿಕಾರ್, ಹುಬ್ಬಳ್ಳಿ ಧಾರವಾಡ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಶಾಕೀರ್ ಸನದಿ, ಹುಬ್ಬಳ್ಳಿ ಧಾರವಾಡ ಅವಳಿ ನಗರ ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷರಾದ ಪ್ರಕಾಶ್ ಹಳಿಯಾಳ್, ಮಾಜಿ ಮಹಾನಗರ ಪಾಲಿಕೆ ಸದಸ್ಯರಾದ ಯಾಸೀನ್ ಹಾವೇರಿಪೇಟ್, ಆನಂದ್ ಸಿಂಗ್ನಾಥ್, ವೀರಣ್ಣ ಈರೇಶಿ ಉರ್ಫ್ ಶೆಟ್ಟರ್, ಹಿರಿಯ ಮುಖಂಡರಾದ ವಸಂತ್ ಅರ್ಕಾಚಾರ್, ಕರ್ನಾಟಕ ಕಾಂಗ್ರೆಸ್ ಸೋಷಿಯಲ್ ಮೀಡಿಯಾದ ಕಾರ್ಯಾಧ್ಯಕ್ಷರಾದ ಜೇಮ್ಸ್ ಯಾಮ, ರಾಜ್ಯ ಅಲ್ಪಸಂಖ್ಯಾತರ ಘಟಕದ ಕಾರ್ಯದರ್ಶಿಗಳಾದ ಮೆಹಬೂಬ್ ಪಠಾಣ್, ಧಾರವಾಡ ಜಿಲ್ಲಾ ಸೇವಾದಳದ ಕುಸುಮಾ ಜೈನ್, ಗ್ಯಾರಂಟಿ ಸದಸ್ಯರಾದ ಗೌಸ್ ಖಾನ್ ನವಲೂರ್, ಸೂರಜ್ ಗವಳಿ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಹಿರಿಯ ಕಿರಿಯ ನೂರಾರು ಕಾರ್ಯಕರ್ತರು, ಸದಸ್ಯರು ಈ ಸಂದರ್ಭದಲ್ಲಿ ಹಾಜರಿದ್ದು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಗೆ ಪುಷ್ಪಾರ್ಚನೆ ಮಾಡಿ ಗಾಂಧೀಜಿ ತತ್ವಗಳನ್ನು ಅಳವಡಿಸಿಕೊಳ್ಳುತ್ತೇವೆ ಎಂದು ಪ್ರಮಾಣ ಮಾಡಿದರು. ಬನ್ನಿ ಹಾಗಾದರೆ ವೀಕ್ಷಕರೇ, ಧಾರವಾಡದ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿರುವ ಮಹಾತ್ಮ ಗಾಂಧೀಜಿ ಪುತ್ಥಳಿಗೆ ಧಾರವಾಡ ಕಾಂಗ್ರೆಸ್ ಕಾರ್ಯಕರ್ತರು ಮಾಲಾರ್ಪಣೆ ಮಾಡಿ ಒಂದು ನೂರ ಐವತ್ತಾರನೇ ಜಯಂತಿಯನ್ನು ಆಚರಿಸಿದರು. ಯಾರ್ಯಾರು ಅಲ್ಲಿ ಹಾಜರಿದ್ದರು, ಯಾವ್ಯಾವ ಕಾಂಗ್ರೆಸ್ ಮುಖಂಡರು ಏನೇನು ಮಾತನಾಡಿದರು ಎಂಬುದನ್ನು ನೋಡೋಣ, ಬನ್ನಿ ವೀಕ್ಷಿಸೋಣ. ಸದಾ ಲಿಂಕ್ನಲ್ಲಿರಿ. All India Social Media Union ಪ್ರಸ್ತುತಿ Udaya News ಸದಾ ಲಿಂಕ್ನಲ್ಲಿರಿ. ಸಬ್ಸ್ಕ್ರೈಬರ್ ಮಾಡಿ ನಮ್ಮನ್ನು ಬೆಳೆಸಿ.
ನಾವು ಅಹಿಂಸಾವಾದಿಗಳು.
ನಮಸ್ಕಾರ. ಬನ್ನಿ ಹಾಗಾದರೆ ನೋಡೋಣ, ನಿಮ್ಮನ್ನು ನೇರವಾಗಿ ಕರೆದುಕೊಂಡು ಹೋಗ್ತಾ ಇದ್ದೇವೆ.
ನಾವು ಅಹಿಂಸಾವಾದಿ ತತ್ವ ಪಾಲಿಸಿದ್ರೆ ಮಾತ್ರ. ಇವತ್ ನೋಡ್ರಿ, ಜಗತ್ನ್ಯಾಗ ಒಂದೇ ಜಾತಿ ಇದ್ದವ್ರು ಕ್ರಿಶ್ಚಿಯನ್ರಿರ್ಲಿ, ಬೋಸ್ನಿಯಾ ಇರ್ಲಿ, ಹೊಡೆದಾಟ ಬಡದಾಟ ಇದಾವ. ನಾವಿಲ್ಲಿ ಭಾರತ ದೇಶದಾಗ ಮೂಲಿ ಮೂಲಿಗೆ ಒಂದೊಂದ್ ಜಾತಿ ಐತಿ. ಆದ್ರೂ ಎಲ್ಲಾರು ಕೂಡಿ ಯಾಕೆ ಬಾ ಬಾಳ್ತೇವೆ ಅಂದ್ರೆ ಬಾಪೂಜಿ ಅವರು ದೇಣಿಗೆ ಅದು ಅಹಿಂಸಾ ತತ್ವ. ಅದಕ್ಕೆ ಎಲ್ಲರೂ ಅಹಿಂಸಾ ತತ್ವ ಪಾಲಿಸೋಣ ಅಂತ ಹೇಳಿ ಈ ಸಂದರ್ಭದಾಗ ನಾನು ಎಲ್ಲರಿಗ ಬೇಡ್ಕೋತೇನೆ. ಅದ್ರ ಜೊತೆ ನೂರು ವರ್ಷದ ನಮ್ಮ ಬೆಳಗಾವಿ ಅಧಿವೇಶನ ಆಗಿದ್ದನ್ನ ಇವತ್ತು ನಾವು ಮಹಾತ್ಮ ಗಾಂಧಿ ಜಯಂತಿ ದಿನ ಇದು ನಾವು ಸಮರ್ಪಣೆ ಮಾಡ್ತೇವೆ ದೇಶಕ್ಕಾಗಿ ಅಂತ ಹೇಳಿ.
ಈಗ ಇನ್ನೋರ್ವ ನಮ್ಮ ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ ಕಾರ್ಯಕ್ರಮವನ್ನ ಮಾಲಾರ್ಪಣೆ ಮಾಡುವ ಮುಖಾಂತರ ಉದ್ಘಾಟಿಸಿದಂತ ಕಾರ್ಯಕ್ರಮವನ್ನು ಉದ್ಘಾಟಿಸಿದಂತ ಸನ್ಮಾನ್ಯ ನಮ್ಮ ಮಾಜಿ ಸಂಸದರಾದಂತ I G Sanghi ಸಾಹೇಬರು ಮಹಾತ್ಮ ಗಾಂಧೀಜಿ
ಜಿ ಅವರ ಜನ್ಮದಿನ ಮತ್ತು ಶಾಸ್ತ್ರಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜನ್ಮದಿನ ಎಲ್ಲರಿಗೂ ಶುಭಾಶಯಗಳು ಕೋರ್ತಾ, ಇವತ್ತು ನಮ್ಮ ಆನಂದ್ ಜಾಧವ್ ಅವರು ಮತ್ತು ನಮ್ಮ ಚಿಂಚೋಳಿ ಸಾಹೇಬರು ಲಾಸ್ಟ್ ಟೈಮ್ ಮಾಲಾರ್ಪಣೆ ಮಾಡ್ಲಿಕ್ಕೆ ಬಂದಾಗ, ಆ ಗಾಂಧಿ ಜಯಂತಿ ಪ್ರಯುಕ್ತ ಬಂದಾಗ ಇದನ್ನ ಈ ಗಾರ್ಡನ್ನ ಏನೋ ಸ್ವಲ್ಪ ಸುಧಾರಣೆ ಮಾಡಬೇಕು ಅಂತ ಹೇಳಿ ಅವರು ಕೋರಿಕೆ ಮೇರೆಲೆ ನಮ್ಮ ಅಧ್ಯಕ್ಷರಿಗೆ ನಾನು ಮನವಿ ಮಾಡಿಕೊಟ್ಟೆ. ಅವಾಗ ಈ ನಮ್ಮ ಪ್ರಾಧಿಕಾರದಿಂದ ಇದಕ್ಕೆ ಹತ್ತು ಲಕ್ಷ ರೂಪಾಯಿ ಸೌಂದರ್ಯೀಕರಣ ಮತ್ತು ಇಲ್ಲಿ ಪೇವರ್ಸ್ ಗಾರ್ಡನ್ ಹಾಕ್ಲಿಕ್ಕೆ ಈಗಾಗಲೇ ನಮ್ಮ ಅಧ್ಯಕ್ಷರು ಆ, ಅನುದಾನ ಕೊಟ್ಟು ಟೆಂಡರ್ ಹಂತಕ್ಕೆ ಬಂದಿದೆ. ಈಗ ಸದ್ಯದಲ್ಲೇ ಇದು ಕಾಮಗಾರಿ ಆರಂಭ ಆಗುತ್ತೆ. ಅದಕ್ಕೆ ನಮ್ಮ ಅಧ್ಯಕ್ಷರಿಗೆ ಮತ್ತು ಚಿಂಚೋಳಿ ಸಾಹೇಬರಿಗೆ ನಾವು ಅಭಿನಂದನೆ ಹೇಳ್ತೇವೆ ಇದನ್ನ ಮಾಡಿದ್ದಕ್ಕೆ. ಮತ್ತು ಅದಕ್ಕೆ ಈ ಪೂರ್ವದಲ್ಲಿ ಅದಕ್ಕೆ ಸರ್ಗೆ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಗಾಂಧಿ ಜಯಂತಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಭಾಗವಹಿಸಿದ ಎಲ್ಲರಿಗೂ ಸಹ ಧನ್ಯವಾದಗಳನ್ನ.
ಈ ಒಂದು ವರ್ಷದ ಲಾಸ್ಟ್ ಟೈಮ್ ಆಗಿದೆ. ಆ ಐಜಿ ಸಂಘಿ ಅವರು ಹೋದ ವರ್ಷ ಟೆಂಡರ್ ಮಾಡಿದ್ರು. ಆ ಟೆಂಡರ್ನ ಈ ವರ್ಷ ನಾವು ಮಾನ್ಯ.